ವಾತಾವರಣ ರಶ್ ಇದೆ ಅಷ್ಟೇ.
ಅಲ್ಲ ಸರ್, ಇವ್ರು ಬಂದಿದ್ರು ಸರ್ ರಮೇಶ್ ಕತ್ತಿ ಅವರು, ಹದಿನೈದಕ್ಕೆ ಹದಿನೈದು ಗೆಲ್ತೀವಿ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದಾರೆ ಸರ್ ಅವರು.
ಇಲ್ಲ, ಅದು ನೋಡೋಲ್ಲ, ಅದ ಹತ್ತು ಹನ್ನೊಂದು ಗಂಟೆಗೆ ಗೊತ್ತಾಗ್ತೈತಿ ಎಷ್ಟು ಗೆಲ್ತಾರ, ಯಾರು ನಾವು ಎಷ್ಟು ಗೆಲ್ತೇವೆ ಅಂತ. ಈಗ ಹೇಳಲಿಕ್ಕೆ ಆಗೋಲ್ಲ. ಜನ ಓಟ್ ಹಾಕಾರ, ಇನ್ನೂ ಹಾಕಾಯ್ತಾರ. ಈಗ ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು, ಇನ್ನೂ ಫಿಫ್ಟಿ ಪರ್ಸೆಂಟ್ ಮತದಾನ ಆಗಬೇಕು. ಆದ ನಂತರ ನೋಡಿ ಏನಂತ ಗಡಬಡಿ ಏನೈತೆ, ಏನ ಅರ್ಜೆಂಟ್ ಏನಿಲ್ಲ, ವೇಟ್ ಮಾಡೋಣ.
ಸರ್, ಪ್ರಮುಖವಾಗಿ ಈ ಚುನಾವಣೆ ಒಂದು ಎರಡು ಕುಟುಂಬಗಳ ನಡುವೆ ಪ್ರತಿಷ್ಠೆಗೆ ಕಾರಣವಾಗಿರುವಂಥದ್ದು ಸರ್. ಕತ್ತಿ ವರ್ಸಸ್ ಜೊಲ್ಲೆ ಅಂತ, ಕತ್ತಿ ವರ್ಸಸ್ ಜಾರಕಿಹೊಳಿ ಅಂತ ಹೇಳಿ ಸರ್, ನೀವೆಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದೀರಿ ಸರ್ ಇದನ್ನು?
ಪ್ರತಿಷ್ಠೆ ಏನಿಲ್ಲ, ಇದ್ರ ಪ್ರತಿಷ್ಠೆ ಆಗುವಂತ ಏನಿಲ್ಲ, ರಾಜಕೀಯ ಚುನಾವಣೆ ಅಷ್ಟೇ. ಆ ದೃಷ್ಟಿಯಿಂದ ನೋಡಬೇಕು ಹೊರತಾಗಿ ವೈಯಕ್ತಿಕ ಪ್ರತಿಷ್ಠೆ ನೋಡುವಂಥ ಪ್ರಶ್ನೆ ಉದ್ಭವಿಸುವುದಿಲ್ಲ.
ಸರ್,
ಪ್ರಸಂಗ ಬಂದಾಗ ಕಾಂಪ್ರಮೈಸ್ ಆಗ್ತೇನೆ ಕೇಳಿದಾಗ ಆಗಿನಾಗ ನೋಡೋಣ ಅಂತಂದ್ರು.
ನಿಮ್ಮ ಜೊತೆ ಏನೋ ಹೊಂದಾಣಿಕೆಗೆ ಎಲ್ಲೋ ಮಾತು
ಅಲ್ಲ, ಇಲ್ಲ, ಅದ್ ನೋಡೋಣ, ಅದು ಪ್ರಶ್ನೆ ಈಗ ಉದ್ಭವಿಸೋಲ್ಲ. ಚುನಾವಣೆ ಆದ್ ಆಗಲಿ ಮೊದಲು.
ಸರ್, ಎಲ್ಲೋ ತಮ್ಮ ಕಾರ್ಯಕರ್ತರ ಸಲುವಾಗಿ ಚುನಾವಣೆ ಮಾಡ್ತೀನಿ ಅಂತ ಸಾಕಷ್ಟು ಸರ್ತಿ ಹೇಳಿದ್ದೀರಿ ಸರ್.
ಅದು ಹೇಳಿದ್ ಈಗ ಅದೇ ಕಾರ್ಯಕರ್ತರಿಗೋಸ್ಕರ ಮಾಡ್ತಾ ಇದ್ವಿ. ಇದ್ರಲ್ಲಿ ನಮ್ದೇನು ಸ್ವಾರ್ಥ ಇಲ್ಲ, ಕಾರ್ಯಕರ್ತರ ರಕ್ಷಣೆಗೆ ಮಾಡ್ತಾ ಇದ್ವಿ.
ಸರ್, ತಮ್ಮ ಬಗ್ಗೆ ಸಾಕಷ್ಟು ಒಂದು ರೀತಿಯಾದಂಥ ವಾಕ್ ಸಮರವನ್ನು, ವಾಗ್ವಾದವನ್ನು ಇವರು ಮಾಡಿರುವಂಥದ್ದು ಸರ್ ರಮೇಶ್ ಕತ್ತಿ ಅವರು. ಅವ್ರಿಗೆಲ್ಲ ಏನು ಉತ್ತರ ಕೊಡ್ತಾರೆ? ಈಗ ಜೊಲ್ಲೆ ಅವರು ತಮ್ಮ ಹೆಗಲ ಮೇಲೆ ಇಟ್ಟು ನಿಮಗೆ ಬಂದು ಕೊಡ್ತಾರೆ
ಏನು ಏನು ಅಂತ ಕೊಡುವಂಥದ್ದು ಅವಶ್ಯಕತೆ ಇಲ್ಲ, ಜನ ಉತ್ತರ ಕೊಡ್ತಾರೆ, ನಾ ಏನು ಕೊಡುವಂಥದ್ದು ಅವಶ್ಯಕತೆ ಇಲ್ಲ.
ಹ್ಞೂ ಸರ್.
ರಾಜಕೀಯ ರಾಜಕೀಯನೇ ಮಾಡ್ಬೇಕು ಹೊರತಾಗಿ.
ಈ ಚುನಾವಣೆ ಆದ್ಮೇಲೆ ಎಮ್ಕರ್ಮಡಿಗೆ ಹೋಗ್ತೀನಿ, ಗೋಕಾಕ್ ಹೋಗ್ತೀನಿ, ಅವ್ರನ್ನ ಹೊರಗೆ ಹಾಕ್ತೀನಿ, ಒದ್ದು ಹೊರಗೆ ಹಾಕ್ತೀನಿ ಅನ್ನೋ ಮಾತುಗಳನ್ನು ಕೂಡ ಮಾತಾಡಿರುವಂಥದ್ದು.
ಆ ಅದೇನ್ ಮಾಡ, ಈಗ ಅವ ಮಾತಾಡ್ತಾನ, ನಾ ಮಾತಾಡಕ್ಕಾಗೋಲ್ಲ.
ಹಾ
ರಮೇಶ್ ಕತ್ತಿ ಮಾತಾಡಿದ್ರ ನಾ ಮಾತಾಡ್ಲಕ್ಕ, ಇನ್ನೊಬ್ರು ಮಾತಾಡಕ್ಕಾಗೋಲ್ಲ. ಅದು ಅವ್ರಿಗೇನ ಸೂಟ್ ಆಗೋದು. ಅದು ಒಬ್ಬೊಬ್ಬ ಹೀರೋಗೆ ಒಂದೊಂದು ಡೈಲಾಗ್ ಫೇವ್ರೇಟ್ ಇರ್ತಾವ. ಅವ್ರು ಹೇಳಿದ್ರೆ ಅದು ಸೂಟ್ ಕರೆಕ್ಟ್ ಅನಿಸ್ತೈತೆ. ಅದು ಜನ ಸೀಟು ಹೊಡಿತಾರ, ಚಪ್ಪಾಳೆ ಹೊಡಿತಾರ, ಹಂಗೆ ಅದು
ಫಲಿತಾಂಶದ ಮೂಲಕ ಉತ್ತರ ಕೊಡ್ತೀವಿ.
ಜನ ಕೊಡ್ತಾರ, ನಾವಲ್ಲ, ಜನ ಕೊಡ್ತಾರ.
ನಿಮ್ಗೆ ಎಷ್ಟು ಸ್ಥಾನ ಗೆಲ್ಲುವ ವಿಶ್ವಾಸ ಇದೆ ಸರ್?
ನೋಡೋಣ, ಹೇಳಲಿಕ್ಕೆ ಆಗೋಲ್ಲ. ಇಷ್ಟೆಲ್ಲ ನೋಡ್ತಿರಲ್ಲ, ಈಗ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಎಲೆಕ್ಷನ್ ಆಗ್ತಾ ಇದೆ, ಇದ್ರ ಮ್ಯಾಗ ಅಂದಾಜು ಆಗ್ಬೋದು ನಿಮಗೆ ನಮ್ಗೆ ಎಷ್ಟು ಸೀಟ್ ಬರ್ತಾವಂತ. ಕಾದ್.